ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಹಿಂದಿನ 3 ಸಂಚಿಕೆಗಳಿಂದ ಪುರಾಣದ ಬಗ್ಗೆ ವಿಸ್ತಾರವಾಗಿ ಅಲ್ಲದಿದ್ದರೂ ಸಂಕ್ಷಿಪ್ತವಾಗಿ ಅದು ನಮ್ಮ ಶರೀರದ ಬಗ್ಗೆ ಏನು ಹೇಳ್ತದೆ, ಆ ಶರೀರ ಹೇಗೆ ಕಾರ್ಯಾಚರಿಸ್ತಾ ಇದೆ, 18 ಪುರಾಣಗಳಿಂದ ನಮ್ಮ ಶರೀರ ಹೇಗೆ ಕಾರ್ಯಾಚರಿಸ್ತದೆ, ಇದರ ಬಗ್ಗೆ ಒಂದೊಂದಾಗಿ ತಿಳಿಯುತ್ತಾ ಬಂದಿದ್ದೇವೆ. ಹಾಗೆಯೇ ಮಾದ್ವಯಂ ಬಾದ್ವಯಂ ಚ ಭ್ರಾತ್ರಯಂ ವಾ ಚತುಷ್ಟಯಂ ಅನಪಲಿಂಗ ಕೋಷ್ಕಾನಿ ಪುರಾಣಾನಿ ಪ್ರಚಕ್ಷತೆ ಅನ್ನುವ ಈ ಶ್ಲೋಕ ವೈಷ್ಣವ ಸಿದ್ಧಾಂತದ ಪ್ರತಿಪಾದಕರಿಂದ ಪ್ರತಿಪಾದಿಸಲ್ಪಟ್ಟಂಥ ಇದು. ಶಿವಪುರಾಣ ಮತ್ತು ದೇವಿ ಪುರಾಣವನ್ನು ಬಿಟ್ಟು 18 ಪುರಾಣಗಳಾಗಿ ಶ್ಲೋಕವನ್ನು ತಯಾರಿಸಿದ್ದಾರೆ. ಇನ್ನು ಇದರಲ್ಲಿ ಭ್ರಾತ್ರಯಂ, ಬ್ರಹ್ಮ ಪುರಾಣ, ಬ್ರಹ್ಮಾಂಡ ಪುರಾಣ, ಹಾಗೆಯೇ ಬ್ರಹ್ಮ ವೈವರ್ತಕ ಪುರಾಣ ಅಂತ. ಬ್ರಹ್ಮ ಪುರಾಣವನ್ನು ಆದಿಪುರಾಣ ಅಂತ ಹೇಳಿಯೂ ಕರೆಯುತ್ತಾರೆ. ಯಾಕಂತ ಹೇಳಿದರೆ ಇದು ಬ್ರಹ್ಮನಿಗೆ ಸಂಬಂಧಪಟ್ಟದ್ದು. ಹೀಗೆ ಬ್ರಹ್ಮನಿಗೆ 4 ತಲೆ, ಈ 4 ತಲೆಯ ಬ್ರಹ್ಮ 4 ವೇದಗಳನ್ನು ಸೃಷ್ಟಿಸಿದ್ದು. ಹಾಗೆಯೇ ಬ್ರಹ್ಮನ ವಂಶಾವಳಿಯ ಕಥೆಗಳು, ಇದನ್ನೆಲ್ಲವನ್ನು ಒಳಗೊಂಡಂಥ ಬ್ರಹ್ಮಪುರಾಣ. ಸೃಷ್ಟಿ, ಹಾಗೆಯೇ ಈ ಭೂಮಿ, ಭೂಮಿಯ ಸುತ್ತ ಇರುವಂಥ ಪ್ರದೇಶಗಳು, ಹೇಗೆ ಭೂಮಿಯನ್ನು ಗುರುತ್ವಾಕರ್ಷಣಾ ಶಕ್ತಿ ಎತ್ತಿ ಹಿಡಿದಾಗ ಭೂಮಿಯ ಕೆಳಗೆ ಮಲಗಿರುವಂಥ ವಿಷ್ಣುವಿನ ಹೊಕ್ಕುಳು, ವಿಷ್ಣುವಿನ ಹೊಕ್ಕುಳಿನಿಂದ ಬಂದಂಥ ತಾವರೆ, ತಾವರೆಯ ಮೇಲೆ ಭೂಮಿ ಇದೆ ಅಂತ. ಹಾಗೆ ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ ಅಂತ. ಹಾಗೆ ನಮ್ಮ ಶರೀರವೂ ಹಾಗೆ ಲಿಂಗ ಶರೀರ ಇದೆ. ಲಿಂಗ ಶರೀರದಲ್ಲಿರುವಂಥ ಶರೀರದ ಪಾದದ ಕೆಳಭಾಗದಲ್ಲಿ ವಿಷ್ಣು ಮಲಗಿದ್ದಾನೆ ಅಂತ ವಿಷ್ಣು ನಾರಾಯಣ ಸ್ವರೂಪಿಯಾಗಿ ಮಲಗಿದ್ದಾನೆ. ಆ ನಾರಾಯಣ ಸ್ವರೂಪಿಯಾದ ವಿಷ್ಣುವಿನ ಹೊಕ್ಕುಳಿನಿಂದ ಮೇಲಕ್ಕೆ ಬಂದಂಥ ಯಾವ ಪದ್ಮ ಇದೆ ಅದು ನಮ್ಮ ಮೂಲಾಧಾರ ಚಕ್ರ. ಹೇಗೆ ಇಲ್ಲಿ ನಮಗೆ ಶರೀರವು ಹಾಗೆಯೇ ಈ ಭೂಮಿ ಕೂಡ. ಈ ಭೂಮಿಯು 4 ಭೂತಗಳಿಂದ ಆದದ್ದು. ಆಕಾಶ ತತ್ವ ಅದರ ಹೊರಗೂ ಇದೆ, ಒಳಗೂ ಇದೆ. ಹಾಗೆ ನಮ್ಮ ಶರೀರ ಕೂಡ 4 ಭೂತಗಳಿಂದ ಆದದ್ದು. ಅದರಲ್ಲಿ ಪೃಥ್ವಿ, ಜಲ, ಅಗ್ನಿ, ವಾಯು. ಈ ಆಕಾಶ ತತ್ವ ನಮ್ಮ ಹೊರಗೂ ಇದೆ, ಒಳಗೂ ಇದೆ, ಅದು ನಾವಲ್ಲ. ಮುಂದೆ ನಮ್ಮ ಶರೀರವನ್ನು ಆಧ್ಯಾತ್ಮಿಕವಾಗಿ ಆಲೋಚಿಸುವಂಥ ಹೊತ್ತಿಗೆ ಅದರಲ್ಲಿರುವಂಥ ಏನು ನಾವು ಇವತ್ತು ವಿಜ್ಞಾನದ ಮುಖಾಂತರ ಕಲಿತಿದ್ದೇವೆ, ಆ ವಿಜ್ಞಾನವನ್ನೇ ಆಧ್ಯಾತ್ಮವಾಗಿ ನಾವು ಕಲಿತ್ರೆ, ಆಧ್ಯಾತ್ಮವನ್ನು ವಿಜ್ಞಾನದ ದೃಷ್ಟಿಕೋನದಲ್ಲೇ ಕಂಡ್ರೆ ಹಾಗಲ್ಲಿ ವಿಜ್ಞಾನ ಮತ್ತು ಆಧ್ಯಾತ್ಮ ಅನ್ನೋದು ಎರಡು ಬೇರೆ ಬೇರೆ ಅಲ್ಲ, ಅದು ಒಂದೇ ನಾಣ್ಯದ ಎರಡು ಮುಖಗಳು ಅನ್ನುವಂಥ ಭಾವನೆ ನಮಗೆ ಬರ್ತದೆ. ಇಂಥ ಶರೀರದ ಕತೆ ಇದು ಬ್ರಹ್ಮ ಪುರಾಣದ ಕತೆ. ಇನ್ನು ಬ್ರಹ್ಮ ಅನ್ನುವಂಥ ಈ ಶರೀರದೊಳಗೆ ವಿಷ್ಣು, ವಾಯು, ಹಾಗೆಯೇ ಲಿಂಗ ಶರೀರ ಅನ್ನುವಂಥ ಮಾರ್ಕಾಂಡೇಯ ಪುರಾಣ, ಹಾಗೆಯೇ ಮಹಾಭಾರತ, ಈ ಎಲ್ಲ ವಿಷಯಗಳು ಬ್ರಹ್ಮ ಪುರಾಣಕ್ಕೆ ಸಂಬಂಧಪಟ್ಟಂಥ ವಿಷಯಗಳು. ಇಲ್ಲಿ ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ, ಯಥಾ ಪಿಂಡಾಂಡೆ ತಥಾ ಅಂಡಾಂಡೆ ಅಂತ ನಾವು ಏನು ಹೇಳ್ತೇವೆ ಅಂದರೆ, ಒಂದು ಅಣುವಿನಲ್ಲಿ ಏನಿದೆ ಅದು ಈ ಪಿಂಡ ಶರೀರದಲ್ಲಿದೆ, ಈ ಪಿಂಡ ಶರೀರದಲ್ಲಿ ಏನಿದೆ ಅದು ಬ್ರಹ್ಮಾಂಡದಲ್ಲಿದೆ ಅಂತ. ಹೀಗೆ ಇಂಥ ಬ್ರಹ್ಮಾಂಡದಲ್ಲಿ ಈ ಬ್ರಹ್ಮ ಅನ್ನುವಂಥ ತತ್ವ ಯಾವುದು ಅಂತ ಹೇಳಿದರೆ ಒಂದು ವಸ್ತುವಾಗಿ ಯಾವುದು ಬರ್ತದೆ, ಒಂದು ಭೂಮಿ, ಗ್ರಹಗಳು, ಹಾಗೆ ನಮ್ಮ ಶರೀರ, ಇದೆಲ್ಲವೂ ಪೃಥ್ವಿ ತತ್ವಕ್ಕೆ ಸಂಬಂಧಪಟ್ಟದ್ದು, ಬ್ರಹ್ಮ ತತ್ವಕ್ಕೆ ಸಂಬಂಧಪಟ್ಟದ್ದು, ಸೃಷ್ಟಿಗೆ ಸಂಬಂಧಪಟ್ಟಂಥ ಕಥೆಗಳನ್ನೆಲ್ಲ ಒಳಗೊಂಡಿದೆ. ಇದು ಕಥೆಗಳಲ್ಲ, ಇದು ನಮ್ಮ ಒಳಗೆ ನಡೆಯುವಂಥ ಕ್ರಿಯೆಯ ಕಥೆಗಳು. ಪುರಾಣದಲ್ಲಿ ಭೂಮಿಯ ಬೇರೆ ಬೇರೆ ಭಾಗಗಳ ವಿಷಯಗಳನ್ನು ತಿಳಿಸಿದ್ರು, ಇನ್ನು ಕಣ್ಣಿಗೆ ಕಾಣದೇ ಇರುವಂಥ ದೈವಿಕ ಶಕ್ತಿಗಳ ಬಗ್ಗೆ ಮಾಹಿತಿಯನ್ನೆಲ್ಲ ಕೊಟ್ಟಿದ್ರು. ಅದು ಎಲ್ಲವೂ ನಮ್ಮ ಶರೀರಕ್ಕೆ ಸಂಬಂಧಪಟ್ಟದ್ದೇ. ಹೀಗೆ ಬ್ರಹ್ಮ ಪುರಾಣವು ಈ ಬ್ರಹ್ಮದ ಕಥೆಯನ್ನು ತಿಳಿಸ್ತದೆ. ಇನ್ನು ಈ ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಯಿತು, ಬ್ರಹ್ಮಾಂಡದಲ್ಲಿರುವಂಥ ಬೇರೆ ಬೇರೆ ಪ್ರದೇಶಗಳು, ಇವೆಲ್ಲವೂ ಬ್ರಹ್ಮಾಂಡ ಪುರಾಣದ ಕತೆ.
ಭರತ, ಪ್ರತು, ದೇವ, ಋಷಿ ಮತ್ತು ಅಗ್ನಿಯಂತಹ ಕೆಲವು ರಾಜವಂಶಗಳ ವಿವರಣೆ, ಹಾಗೆಯೇ ವೇದಾಂಗ ಮತ್ತು ಆದಿಕಲ್ಪ, ಹೀಗೆ ಧಾರ್ಮಿಕ ಭೂಗೋಳದ ಅಂಶಗಳು ಮತ್ತು ಇದೇ ಸಂದರ್ಭದಲ್ಲಿ ಜಂಬೂದ್ವೀಪ ಮತ್ತು ಭರತವರ್ಷದ ವಿವರಣೆ ಮತ್ತು ಅಣುದ್ವೀಪ, ಕೇತುಮಾಲ ವರ್ಷದಂತಹ ದ್ವೀಪಗಳು ಮತ್ತು ಭೂಪ್ರದೇಶಗಳೆಂದು ಗುರುತಿಸಲಾದ ಕೆಲವು ಇತರ ಸ್ಥಳಗಳು ಸುಮಾರು 21% ಅಧ್ಯಾಯಗಳು ಲಲಿತೋಪಾಖ್ಯಾನಕ್ಕೆ ಸಂಬಂಧಿಸಿವೆ. ಅದು ದೇವಿಯ ಬಗ್ಗೆ ಮತ್ತು ಶಕ್ತಿ ಕೇಂದ್ರಗಳ ಪ್ರಾಮುಖ್ಯತೆ ಬಗ್ಗೆಯನ್ನು ಎತ್ತಿ ತೋರಿಸ್ತದೆ. ಭೌಗೋಳಿಕ ಸಂಬಂಧಿತ ಭೌಗೋಳಿಕವಾಗಿರುವಂಥ ಕೆಲವು ಪ್ರದೇಶಗಳ ವಿಶೇಷತೆಗಳು, ತೀರ್ಥಯಾತ್ರೆ, ಪ್ರಯಾಣ ಮಾರ್ಗದರ್ಶಿಗಳು, ನದಿಗಳು, ದೇವಾಲಯಗಳು, ಇವುಗಳ ವಿಷಯಗಳನ್ನೆಲ್ಲ ವಿವರಿಸ್ತದೆ. ಇನ್ನು ಆಧ್ಯಾತ್ಮ ರಾಮಾಯಣದ ವಿಷಯ, ಹೀಗೆ ಸುಮಾರು 4500 ಶ್ಲೋಕಗಳನ್ನು ಒಳಗೊಂಡಿರುವಂಥ ಮತ್ತು 7 ಖಂಡಗಳಾಗಿ ವಿಂಗಡಿಸಲಾಗಿದೆ.
ಇನ್ನು ಬ್ರಹ್ಮ ವೈವರ್ತಕ ಪುರಾಣ, ಇದು ಹೇಗೆ ನಾವು ಬ್ರಹ್ಮ ಮತ್ತು ಬ್ರಹ್ಮನಿಂದ ಸೃಷ್ಟಿ ಇದರ ಬಗ್ಗೆ ಬ್ರಹ್ಮ ಪುರಾಣ ವಿವರಿಸ್ತದೆ, ಅದೇ ರೀತಿಯಲ್ಲಿ ಕೃಷ್ಣ ಮತ್ತು ರಾಧೆಯಿಂದ ಈ ಸೃಷ್ಟಿ ಹೇಗೆ, ಇಲ್ಲಿ ರಾಧೆಯನ್ನು ಶರೀರ, ರಾಧೆಯನ್ನು ಪ್ರಕೃತಿ, ರಾಧೆಯನ್ನು ಶಕ್ತಿಯನ್ನು ಅನ್ನುವ ರೀತಿಯಲ್ಲಿ ವಿವರಿಸ್ತಾರೆ. ಹಾಗೆಯೇ ಕೃಷ್ಣ ತತ್ವ, ಇನ್ನು ಅದರ ಲೀಲೆಗಳು ವಿಸ್ತಾರವಾಗಿ ವಿವರಿಸಿದಂಥ ಪುರಾಣ ಗ್ರಂಥ ಇದು.
ವಿಶ್ವರೂಪ, ಪುರಾಣ, ವಂಶಾವಳಿ, ಧರ್ಮ, ಹಬ್ಬಗಳು, ರತ್ನಶಾಸ್ತ್ರ, ದೇವಾಲಯಗಳು, ಭೌಗೋಳಿಕತೆ, ಸದ್ಗುಣಗಳು ಮತ್ತು ದುಷ್ಟರ ಚರ್ಚೆ, ದೇವತಾಶಾಸ್ತ್ರ ಮತ್ತು ಶಿವನ ಸ್ವಭಾವ ಮತ್ತು ಗುಣಗಳನ್ನು ಸಂಪೂರ್ಣ ಮತ್ತು ಮೂಲವಾಗಿ ಒಳಗೊಂಡಿದೆ.
ನಿಜವಾದ ಜ್ಞಾನ ನಮ್ಮ ಒಳಗೇ ಇದೆ. ಈ ನಮ್ಮ ಒಳಗಿರುವಂತಹ ಜ್ಞಾನವನ್ನು ಮತ್ತೆ ನಾವು ಹೇಗೆ ಜಾಗೃತಗೊಳಿಸಬಹುದು, ಹೇಗೆ ಆ ಕೃಷ್ಣ ಪ್ರಜ್ಞೆ ಕೃಷ್ಣ ತತ್ವದಲ್ಲಿ ನಿಲ್ಬಹುದು, ಇದನ್ನೆಲ್ಲವನ್ನು ಈ ಬ್ರಹ್ಮ ವೈವರ್ತಕ ಪುರಾಣದಿಂದ ನಾವು ತಿಳಿಯಬಹುದು. ಇನ್ನು ಈ ಬ್ರಹ್ಮ ವೈವರ್ತಕ ಪುರಾಣದಲ್ಲಿ ಕೃಷ್ಣನೇ ಆದಿ ಸ್ವರೂಪ ಮತ್ತು ಸೃಷ್ಟಿಕರ್ತ, ಹಾಗೆ ಸಾರ್ವತ್ರಿಕವಾದಂಥ ಆತ್ಮಸ್ವರೂಪ. ಇನ್ನು ರಾಧೆಯನ್ನು ಪುರಾಣದ ದೇವತೆಗಳಾದ ರಾಧಾ, ದುರ್ಗಾ, ಲಕ್ಷ್ಮಿ, ಸರಸ್ವತಿ ಮತ್ತು ಸಾವಿತ್ರಿಯೊಂದಿಗೆ ಸಮೀಕರಿಸ್ತದೆ. ಹಾಗೆ ಇದು ಪ್ರಕೃತಿ ಸ್ವರೂಪವನ್ನು ಪ್ರತಿನಿಧಿಸ್ತದೆ. ಸ್ತ್ರೀ ತತ್ವಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ಪ್ರತಿಯೊಂದು ಸ್ತ್ರೀಯು ರಾಧೆ ಎಂದು ಪ್ರತಿಪಾದಿಸ್ತದೆ. ಹಾಗೆಯೇ ಯಾವುದೇ ಸ್ತ್ರೀಗೆ ಮಾಡಿದ ಅಪಮಾನ ಅದು ರಾಧೆಗೆ ಮಾಡಿದ ಅಪಮಾನ ಎಂದೇ ಪರಿಗಣಿಸಲ್ಪಡ್ತದೆ ಅಂತ ಈ ಪುರಾಣ ತಿಳಿಸ್ತದೆ. ಇನ್ನು ಪುರುಷರೆಲ್ಲರೂ ಇಲ್ಲಿ ಕೃಷ್ಣ ಅನ್ನುವ ಹಾಗೆ ವಿವರಿಸ್ತದೆ. ಆದರೆ ಈ ಕೃಷ್ಣ ತತ್ವ ಎಲ್ಲರೊಳಗಿರುವ ತತ್ವ. ಹಾಗಾದರೆ ಸ್ತ್ರೀ ಮತ್ತು ಪುರುಷ ಅನ್ನುವಂಥ ವಿಭೇದತೆ ಏನಿದ್ರು ಅದು ಶರೀರಕ್ಕೆ ಹೊರತು ಆತ್ಮತತ್ವಕ್ಕಲ್ಲ. ಇಲ್ಲಿ ಪುರುಷನೊಂದಿಗಿರುವ ಶರೀರವು ಹೆಣ್ಣೆ, ಹಾಗೆ ಸ್ತ್ರೀಯೊಂದಿಗಿರುವಂಥ ಶರೀರವು ಹೆಣ್ಣೆ, ಯಾಕೆಂದರೆ ಅದು ಪ್ರಕೃತಿ.
ಇನ್ನು ಈ ಬ್ರಹ್ಮವೈವರ್ತಕ ಪುರಾಣದಲ್ಲಿ ಗಣಪತಿಯ ಕತೆ, ಗಣಪತಿಯ ಜೀವನದ ಕತೆ, ಹಾಗೆ ಗಣಪತಿಯ ಸಹೋದರನಾದಂಥ ಸುಬ್ರಹ್ಮಣ್ಯನ ಕತೆ, ಹೀಗೆ ಕೃಷ್ಣ ಅವತಾರವೆಂದು, ಇನ್ನು ಈ ಸುಬ್ರಹ್ಮಣ್ಯನನ್ನೇ ಕೃಷ್ಣನ ಅವತಾರವೆಂದು ಪ್ರತಿಪಾದಿಸ್ತದೆ.
ಹೀಗೆ ಈ ಬ್ರಹ್ಮ ವೈವರ್ತಕ ಪುರಾಣದಲ್ಲಿ ಕೃಷ್ಣ ಮತ್ತೆ ಬೇರೆ ಇವರು ಬೇರೆ ಬೇರೆ ಅಲ್ಲ, ಇವರು ಅಭೇದ್ಯರು ಅನ್ನುವ ಹಾಗೆ ಹೇಗೆ ಶಿವಶಕ್ತಿ ಅಭೇದ್ಯರು ಅನ್ನುವ ಹಾಗೆ ಶಿವಪುರಾಣ ತಿಳಿಸ್ತದೋ ಅದೇ ರೀತಿ ಈ ಬ್ರಹ್ಮ ವೈವರ್ತಕ ಪುರಾಣ ಕೃಷ್ಣ ಮತ್ತೆ ರಾಧರ ಅಭೇದ್ಯತೆಯ ಕಥೆಯನ್ನು ನಮಗೆ ತಿಳಿಸ್ತದೆ. ಇನ್ನೂ ಹೆಚ್ಚಿನ ವಿಷಯವನ್ನು ಎಲ್ಲರೂ ಈ ಬ್ರಹ್ಮವೈವರ್ತಕ ಪುರಾಣ ಹಾಗೆ ಇತರ ಪುರಾಣಗಳನ್ನು ಓದಿ ತಿಳಿದುಕೊಳ್ಬೇಕು. ನಮ್ಮ ಬಗ್ಗೆ ನಾವು ಹೆಮ್ಮೆ ಅನ್ನುವ ಹಾಗೆ ನಾವು ಜೀವಿಸಬೇಕಂತ ಇದ್ದರೆ ಪುರಾಣಗಳನ್ನು ನಾವು ಓದಬೇಕು. ಯಾಕಂದರೆ ಅದೆಲ್ಲವೂ ನಮಗೆ ಸಂಬಂಧಪಟ್ಟದ್ದು, ನಮ್ಮ ಈ ಶರೀರಕ್ಕೆ ಸಂಬಂಧಪಟ್ಟದ್ದು. ಅಂಥ ಉತ್ಕೃಷ್ಟವಾದಂಥ ವೈಜ್ಞಾನಿಕ ಜ್ಞಾನವನ್ನು ನಮಗೆ ನಮ್ಮ ಋಷಿಮುನಿಗಳು, ಯಾವುದನ್ನು ನಾವು ವೇದವ್ಯಾಸರು ಅಂತ ಕರೀತೇವೆ, ಇದೆಲ್ಲವೂ ಋಷಿಮುನಿಗಳಿಗೆ ಸಂಬಂಧಪಟ್ಟಂಥ ಕತೆ.
ವೇದವ್ಯಾಸ ಅನ್ನುವುದೊಂದು ತತ್ವ, ಅಂದರೆ ವೇದವನ್ನು ವಿಭಜನೆ ಮಾಡಿದವ, ವಿಭಜಿಸಿದವ. ಹಾಗೆ ಪುರಾಣಗಳನ್ನು ಬರೆದದ್ದು ವೇದವ್ಯಾಸನೇ ಅಂತ ಅರ್ಥ. ಯಾಕೆಂತ ಹೇಳಿದರೆ ಇಲ್ಲಿ ಯಾರು ಪುರಾಣವನ್ನು ಬರೆದರೂ ಅದು ಬರೆಯುವವ ವೇದವ್ಯಾಸ. ಭ್ರಾತ್ರಯಂ ಅನ್ನುವಂಥ ಮೂರು ಭ್ರಾಗಳ, ಮೂರು ಪುರಾಣಗಳ ಕಥೆಯನ್ನು ತಿಳಿದುಕೊಂಡಿದ್ದೇವೆ. ಹಾಗೆ ಇನ್ನು ಮುಂದಿನ ಸಂಚಿಕೆಯಲ್ಲಿ ಉಳಿದ ಭಾಗವನ್ನು ತಿಳಿಸ್ತೇನೆ. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.